ಬಿಸಿಲಿನ ತಾಪದಿಂದ ರೈತರು ಬೆಳೆಗಳನ್ನು ಉಳಿಸಿಕೊಳ್ಳಲು ಹೈರಾಣಾದ ಬೆನ್ನಲ್ಲೇ ಅಕಾಲಿಕ ಮಳೆಗೆ ಸಿಲುಕಿ ಬೆಳೆ ನೆಲಕಚ್ಚಿ ಅಪಾರ ನಷ್ಟವನ್ನ ಉಂಟು ಮಾಡಿ ಸಾಲದ ದವಡೆಗೆ ಸಿಲುಕುವಂತೆ ಮಾಡಿದೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ನನಿವಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೊರ್ಲಕಟ್ಟೆ ಗ್ರಾಮದ ಅಜ್ಜಣ್ಣ ಇವರ 5 ಎಕರೆ ಪ್ರದೇಶದಲ್ಲಿ ಬೆಳೆದ ಅಡಕೆ ಹಾಗೂ ಪಪಾಯಿ ಬೆಳೆ ಶನಿವಾರ ಹಾಗೂ ಬುಧವಾರ ಮಧ್ಯಾಹ್ನ 3 ಗಂಟೆ ಸುಮಾರಿನಲ್ಲಿ ಸುರಿದ ಅಕಾಲಿಕ ಗುಡುಗು ಮಳೆ ಸಹಿತ ಮಳೆಗೆ ಬೆವರು ಸುರಿಸಿ ಶ್ರಮಪಟ್ಟು ಬೆಳೆದ ಅಡಕೆ ಹಾಗೂ ಪಪಾಯ ಬೆಳೆ ನೆಲಕಚ್ಚಿದ್ದು ಅಪಾರ ನಷ್ಟ ಸಂಭವಿಸಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಬೆಳೆ ನಷ್ಟ ಪರಿಹಾರ ನೀಡುವಂತೆ ರೈತ ಗುರ್ಲಕಟ್ಟೆ ಅಜ್ಜಣ್ಣ ಅಳಲು ತೋಡಿಕೊಂಡಿದ್ದಾರೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಭೇಟಿ ನೀಡಿ ರೈತನಿಗೆ ಸೂಕ್ತ ಬೆಳೆ ನಷ್ಟ ಪರಿಹಾರ ಒದಗಿಸುವರೇ ಕಾದು ನೋಡಬೇಕಾಗಿದೆ.
ಬೆಳೆ ನಷ್ಟದ ಬಗ್ಗೆ ರೈತ ಗೊರ್ಲಕಟ್ಟೆ ಅಜ್ಜಣ್ಣ ಏನು ಹೇಳಿದ್ದಾರೆ ನೀವೇ ಕೇಳಿ.
ಅದೇ ಸರ್ವೆ ನಂಬರ್ 165/1ರಲ್ಲಿ ಅಜ್ಜಣ್ಣ ನೀಲಪ್ಪ ಅಂತೇಳಿ. ಇದು ಗಾಳಿ ಮಳೆಗೆ ಬಿದ್ದು ನಷ್ಟ ಆಗಿದೆ. ಪಪ್ಪಾಯಿ, ಅಡಿಕೆ.
ಮಳೆ ಯಾವಾಗ ಬಂತು?
ಈಗ ಮೊನ್ನೆ ಶನಿವಾರ ದಿನ ಬಂತು. ಅರ್ಧ ಹೋಗೈತೆ ಅದು. ಈಗೆಲ್ಲ ತಿಳಿಸಿದೀವಿ, ಅವರು ಬಂದಿಲ್ಲ. ಈಗ 4 ಗಂಟೆಯಿಂದ 4, 4:30ಗೆ ಒಳ್ಳೆ ಭಾರಿ ಗಾಳಿ ಮಳೆಯಿಂದ ನೆಲ ಕಚ್ಚಿ ಹೋಗಿದೆ.
ಹಾಂ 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 ಅಂದಾಜು ನಷ್ಟ ಬ್ಯಾಳೆ ಫಸ್ಲಿ ಬಂದಿತ್ತಾರಲ್ಲ?
ಹಾಂ, ಫಸ್ಟ್ಲಿ ಬಂದಿದೆ.
ಹಾಂ ಹಾಂ ಹಾಂ
ಹಾಗಾಗಿ 5 ಎಕರೆ ಇದೆ ಪ್ಲಾಟ್ ಅದು.
ಹಾಂ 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 ಹಾಂ
ಸುಮಾರು ಒಂದು 5 ಲಕ್ಷದ ಬಂಡವಾಳ ಹೋಗಿದೆ ಈಗ.
ಹಾಂ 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 ಹಾಂ
ಒಳ್ಳೆ ಫಲಕ್ಕೆ ಬಂದಿದೆ ಎಲ್ಲ.
ಮತ್ತು ಅಧಿಕಾರಿಗಳ ಗಮನಕ್ಕೆ ತಂದಿರಲಿಲ್ಲ?
ಅದಕ್ಕೆ ಗಮನಕ್ಕೆ ಕೊಟ್ಟಿದ್ದೀವಿ ನಾವು, ಅವರು ಬಂದಿಲ್ಲ.
ಬಂದಿಲ್ಲ. ಹಾಂ.
ನಾಳೆ ಬರ್ತೀವಿ, ನಾಳೆ ಬರ್ರಿ ಅಂತ ಹೇಳಿದ್ದಾರೆ. ಇವತ್ತು ನಾವು PAಗೆ ಎಲ್ಲ ಫೋನ್ ಮಾಡಿ ಹೇಳಿದಾಗ ಬರ್ರಿ ಅಂತ ಹೇಳಿದ್ದಾರೆ.
ಹಾಂ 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 ಹಾಂ
ಅವರು ಆಕ್ಚುಲಿ ಅವ್ರು ಬರ್ಬೇಕಾಯ್ತು. ಆಕ್ಚುಲಿ ನಿನ್ನೆಯಿಂದ ಹೇಳಿ ಕರಿತೀವಿ, ಬರಂಗಿಲ್ಲ ಅವರು.
ಹಾಂ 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 ಹೋದ ವರ್ಷ, ಕಳೆದ ವರ್ಷ ಸಮೇತ ನಿಮ್ಗೆ ಇದೇ ರೀತಿ ಆಯ್ತಲ್ಲ, ಅಕಾಲಿಕ ಮಳೆಗೆ ಭಾಳ ನಷ್ಟ ಆಯ್ತಲ್ಲ ಬೆಳೆ?
ಅದಕ್ಕೆ ನಿಮಗೆ ಕೊಟ್ಟಿದ್ವಿ, ಆದ್ರೂ ಅದೇ ಮೂವ್ ಆಗಿಲ್ಲ, ಅದನ್ನು ಕಳಿಸಿಲ್ಲ ಅವರು, ಏನು ಬಂದಿಲ್ಲ ನಮಗೇನು.
ಕಳೆದ ವರ್ಷ ಅಕಾಲಿಕ ಮಳೆಗೆ ತುತ್ತಾಗಿ ಬಂದಿತ್ತು, ಅದು ನಷ್ಟ ಬಂದ್ ಪರಿಹಾರ ಬಂದಿಲ್ಲ.
ಬಂದಿಲ್ಲ, ಅದು ಬಂದಿಲ್ಲ.
ಬಂದಿಲ್ಲ. ಈ ಸರಿ
ಪ್ರೋಗ್ರೆಸ್ ಆಗಿಲ್ಲ. ಅದು ಏನು ಎಲ್ಲಿ ಏನು ಕುಂಡು ಕೊರತೆ ಆಗಿದೆ ಗೊತ್ತಿಲ್ಲ ಅದು.
ಈ ಸರಿ ಅದೇ ಈ ಸರಿ ಅದೇ ಪರಿಸ್ಥಿತಿ ನಿರ್ಮಾಣ ಆಗೈತೆ.
ಕುಂಠಿತವಾಗಿದೆ ಅದು. ಹೌದು, ಸೇಮ್ ಆಗಿದೆ.
ಹಾಂ,
ಲಾಸ್ಟ್ ಟೈಮ್ ಕೊಟ್ಟಾಗನು ಅದು ಎಲ್ಲೇ ಫೈಲ್ ಎಲ್ಲಿ ಕುಂಠಿತ ಆಯ್ತು ಅಂತ ಗೊತ್ತಾಗಿಲ್ಲ. ಅದು
ಯಾವ ಇಲಾಖೆ ಕೊಟ್ಟಿದ್ರಿ? ಯಾವ ಇಲಾಖೆ ಕೊಟ್ಟಿದ್ರಿ?
ಕೃಷಿ ಇಲಾಖೆ ಕೊಟ್ಟಿದ್ವಿ, EA ಎಲ್ಲ ಕೊಟ್ಟಿದ್ವಿ, ತಹಸೀಲ್ದಾರ್ ಆಫೀಸ್ಗೆಲ್ಲ ಕೊಟ್ಟಿದ್ವಿ, DC ಆಫೀಸ್ಗೆ ಹೋಗಿ ಎಲ್ಲ ಪರೀಕ್ಷೆ ಮಾಡೋದು ಹೋಗಿ ಬಂದಿದ್ವಿ.
ಹಾಂ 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 ಹಾಂ
ಆದ್ರೂ ಬರುತ್ತೆ ಬರುತ್ತೆ ಅಂದ್ರೆ ಬರಂಗಿಲ್ಲ ಅದು.
ಬಂದಿಲ್ಲ, ಹೋದ ಸರಿನೂ ಬಂದಿಲ್ಲ, ಮತ್ತೆ ಈ ಸರಿನೂ ನಿಮಗೆ ಪಾಪ ಅಪಾರ ನಷ್ಟ ಆಗೈತೆ.
ಹೌದು.
ಹಾಂ ಹಾಂ ಸರಿ, ಓಕೆ, thanks, ಧನ್ಯವಾದಗಳು.